ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಸಂಪಾದಕರು ಎಲೆಕ್ಟ್ರಾನಿಕ್ ಮೀಡಿಯಾ IK news Basavakalyan. ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೆಂದರೆ, ಇಂದು ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಭಾರತೀಯ ದಲಿತ ಪ್ಯಾಂಥರ್ ಶಾಲೆ ಕಮಾಲ್ನಗರ ಸ್ಥಳೀಯ ಲುಂಬಿಣಿ ಬುದ್ಧ ವಿಹಾರದಲ್ಲಿ ಶ್ರೀ ಮನೋಹರ್ ಮೋರೆ ರಾಜ್ಯ ಕಾರ್ಯದರ್ಶಿಗಳು ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಕಮಾಲ್ನಗರ ತಾಲೂಕಿನ ವಲಯ ಅಧ್ಯಕ್ಷರು ಸದಾಶಿವ ಮಚ್ಕುರೆ ದಾಪ್ಕಾ, ಕುಶ್ನೂರ್ ವಲಯ ಅಧ್ಯಕ್ಷರು ಶಂಕರ್ರಾವ್ ಸಿಂಧೆ, ಕಮಾಲ್ನಗರ್ ನಗರ ಅಧ್ಯಕ್ಷರಾಗಿ ಶ್ರೀ ವಿಜಯಾನಂದ್ ವಾನ್ಖೇಡೆ ಹಾಗೂ ಔರಾದ್ ತಾಲೂಕು ಅಧ್ಯಕ್ಷರಾಗಿ ನಾಗನಾಥ್ ಸಿಂಧೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಸಂಘಟನೆ ಬಲಪಡಿಸಲು ಜವಾಬ್ದಾರಿ ನೀಡಿ ಆದೇಶಿಸಲಾಯಿತು. ಸದರಿ ಪದಾಧಿಕಾರಿಗಳು ಸಭೆ ಕುರಿತು ರಾಜ್ಯ ಕಾರ್ಯದರ್ಶಿ ಮನೋಹರ್ ಮೋರೆ, ಜಿಲ್ಲಾ ಅಧ್ಯಕ್ಷರಾದ ವೈದ್ಯನಾಥ್ ಸಿಂಧೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ಧಾರ್ಥ್ ಡಾಂಗೆ ಮಾತನಾಡಿದರು. ಹುಲ್ಸೂರು ತಾಲೂಕಿನ ಅಧ್ಯಕ್ಷರು ಭಾಗವಹಿಸಿದ್ರು. ಶ್ರೀ ಜ್ಞಾನೋಬಾ ಕಾಂಬ್ಳೆ ಕಮಾಲ್ನಗರ್ ಅಧ್ಯಕ್ಷರು ಸ್ವಾಗತ ಕೋರಿದರು. ಸದರಿ ಪ್ರಕಟಣೆ ತಮ್ಮ ದಯಾಪರ ಮಾಹಿತಿಗಾಗಿ ಹಾಗೂ ಪ್ರಕಟಣೆಗಾಗಿ ವಿನಂತಿಸುತ್ತೇನೆ. ತಮ್ಮ ವಿಶ್ವಾಸಿ ಅಶೋಕ್ ಸಿಂಧೆ, ಅಧ್ಯಕ್ಷರು, ಹುಲ್ಸೂರು ತಾಲೂಕಾ.
ಹಾಂ.
ಭಾರತೀಯ ಜಿಂದಾಬಾದ್.
ದಲಿತ್ ಪ್ಯಾಂಥರ್ ದಲಿತ್ ಪ್ಯಾಂಥರ್ ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್. ದಲಿತ್ ಪ್ಯಾಂಥರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ದಲಿತ್ ಪ್ಯಾಂಥರ್ ಜಿಂದಾಬಾದ್.
ಸರ್, ಒಂದೆರಡು ಮಾತಾಡ್ರಿ.
ಭಾರತೀಯ ದಲಿತ ಪ್ಯಾಂಥರ್चा
ಜಯ ಹಾ.
ಇಂದಿನ ದಿವಸ ಭಾರತೀಯ ದಲಿತ ಪಂಥರದ ಕಮಲ್ ನಗರ್ ಹಾಗೂ ಔರಾದ್ ತಾಲೂಕಿನ ಸರ್ಕಲ್ ವೈಸ್ ಭಾರತೀಯ ದಲಿತ ಪಂಥದ ಕಾರ್ಯಕರ್ತರ ಒಂದು ಸಭೆಯಲ್ಲಿ ಸರ್ಕಲ್ ವೈಸ್ ಅಧ್ಯಕ್ಷರ ನೇಮಕವನ್ನು ಮಾಡಲಾಗಿದೆ. ಹಾಗಾಗಿ ಇನ್ನು ನೇಮಕಗೊಂಡಿರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ, ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತರನ್ನು ಏಕತೆ ಮಾಡಿಕೊಂಡು ಭಾರತೀಯ ದಲಿತ ಪಂಥದ ಸಿದ್ಧಾಂತಗಳು, ನಿಯಮಗಳು ಹಾಗೂ ಅಂಬೇಡ್ಕರ್ ಅವರ ಸಿದ್ಧಾಂತ ತತ್ವಗಳ ಆಧಾರದ ಮೇಲೆ ಎಲ್ಲರನ್ನ ಒಂದು ಜಾಗೃತಗೊಳಿಸಿ, ಭಾರತೀಯ ದಲಿತ ಪಂಥರದ ತತ್ವ ಸಿದ್ಧಾಂತದೊಂದಿಗೆ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ಸಮಾಜಕ್ಕೆ ತಿಳಿ ಹೇಳಿ ಅವರನ್ನು ಮೂಲ ಮೂಲವಾಗಿರ್ತಕ್ಕಂಥ ಒಂದು ಆ, ಮೂಲವಾಗಿರ್ತಕ್ಕಂಥ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಹೇಳಿ ಇಂದಿನ ದಿವಸ ಎಲ್ಲ ಜವಾಬ್ದಾರಿಯನ್ನ ಇವರಿಗೆ ಕೊಡಲಾಗಿದೆ ಎಂದು ಈ ಭಾರತೀಯ ದಲಿತ ಮುಖಾಂತರ ತಿಳಿಸಲಾಗಿದೆ.
ದಲಿತ್ ಪ್ಯಾಂಥರ್ ದಲಿತ್ ಪ್ಯಾಂಥರ್ ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್. ಜಿಂದಾಬಾದ್. ದಲಿತ್ ಪ್ಯಾಂಥರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ದಲಿತ್ ಪ್ಯಾಂಥರ್ ಜಿಂದಾಬಾದ್. भारतीय दलित पॅन्थरचा भारतीय दलित पॅन्थरचा डॉक्टर बाबासाहेब आंबेडकरांचा डॉक्टर बाबासाहेब आंबेडकरांचा
ವಿಜಯ असो. ವಿಜಯ असो. विजय असो. विजय असो.
धन्यवाद.
धन्यवाद.